ದಲಿತ ಮುಖಂಡರಾದ ಶ್ರೀ ಸುರೇಶ್ ಗುರಪ್ಪ ತಳವಾರ್ ಇವರ 51ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಂದು ಸುರೇಶ್ ತಳವಾರ್ ಇವರ ಅಭಿಮಾನಿ ಬಳಗದಿಂದ ಹಾಗೂ ಸಂಘಟನೆಯ ಕಾರ್ಯಕರ್ತರಿಂದ ಹುಕ್ಕೇರಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು, ಹಂಪಲ, ಬಿಸ್ಕೆಟ್, ಇತರೆ ಆಹಾರ ಪದಾರ್ಥಗಳನ್ನು ವಿತರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ರಾಜೇಂದ್ರ ಮೋಸಿ, ಶಿವಾನಂದ ಮರಿನಾಯಕ್, ಸಂತೋಷ್ ಗಸ್ತಿ, ಅಪ್ಪಣ್ಣ ಖಾತೆದಾರ್, ಕಾಶಪ್ಪ ಹರಿಜನ್, ಶಂಕರ್ ತಿಪ್ಪನಾಯಕ್, ಬಾಳಾಸಾಹೇಬ್ ಕೋಳಿ, ಮುತ್ತು ಕಾಂಬ್ಳೆ, ರೋಹಿತ್ ತಳವಾರ್, ಚಂದ್ರಶೇಖರ್ ಚಲವಾದಿ, ಸುರೇಶ್ ಮಾಳ್ಗೆ, ಪಾಂಡುರಂಗ್ ಸಿಂಗೆ, ಬಳವಂತ ಗಸ್ತಿ, ಮಂಜು ಕಾಮತ್, ಅಮರ್ ಶಿಂಗೆ, ಗೋಪಾಲ್ ಕಾಳೆ, ವಿನೋದ್ ಮಾಳ್ಗೆ, ಅಜಿತ್ ತಳವಾರ್, ಶಿವಾನಂದ ಕನಗಲಿ, ಶಂಕರ್ ಶಂಬ್ರಂತ್, ಅಶ್ವಿನ್ ಕೆಸ್ತಿ, ವಿಜಯ್ ಜೈಕರ್, ಕೆಂಪಣ್ಣ ಕಣದಾಳಿ, ಗಜಾನನ್ ಕುರ್ಬೆಟ್ ಮುಂತಾದವರ ಉಪಸ್ಥಿತಿಯಲ್ಲಿ ಸುರೇಶ್ ತಳವಾರ್ ಇವರಿಗೆ ಆಯುಷ್ಯ ಆರೋಗ್ಯ ಹೆಚ್ಚಿಸಲೆಂದು ಹಾರೈಸಲಾಯಿತು.
ಬಂದು ನಮ್ಮ ನಾಯಕರಾದಂಥ ಸನ್ಮಾನ್ಯ ಸುರೇಶಣ್ಣ ಗುರಪ್ಪ ತಳವಾರ ಇವರ ಜನ್ಮದಿನದ ಅಂಗವಾಗಿ ಇವತ್ತು ನಾವು ಹುಕ್ಕೇರಿಯಲ್ಲಿ ಅವರ ಅಭಿಮಾನಿಗಳಾದಂಥ ನಾವೆಲ್ಲರೂ ಕೂಡಿಕೊಂಡು ಅವರ ಜನ್ಮ ದಿನದ ನಿಮಿತ್ತವಾಗಿ ಇಲ್ಲಿ ರೋಗಿಗಳಿಗೆ ಹುಕ್ಕೇರಿ ತಾಲೂಕಿನ ಸಹಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಚುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವರಿಗೆ ಬುದ್ಧ, ಬಸವ, ಬಾಬಾ ಸಾಹೇಬರು ಆಶೀರ್ವಾದ ಅವರ ಮೇಲೆ ಸದಾ ಇರಲಿ, ಅವರ ಆಯುಷ್ಯ ಆರೋಗ್ಯ ಹೆಚ್ಚಲಿ ಮತ್ತು ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ಸಮಾಜದ ಅಭಿವೃದ್ಧಿಗಾಗಿ ಅವರ ಸೇವೆ ನಿರಂತರವಾಗಿ ಇಲ್ಲಿವರೆಗೆ ಇತ್ತು, ಮುಂದೂ ಕೂಡ ಇರಲಿ ಅಂತ ಆಶಿಸುತ್ತಾ, ಅವರ ಆಯುಷ್ಯ ಆರೋಗ್ಯ ಹೆಚ್ಚಾಗಲಿ ಅಂತಂದ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಆಶೀರ್ವದಿಸ್ತೇನೆ.
ಹಣ್ಣು ಹಂಚುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸೋಣ ಅಂತಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ.